ನಮ್ಮ ಕಾರ್ಯಕ್ರಮ ತುಂಬ ತಾವೇನು?
ನಮ್ಮ ಕಾರ್ಯಕ್ರಮ ನಾವು ಏನು ಮಾಡಿಲ್ಲ, ನಿಮ್ಮಂಥವರೆಲ್ಲ ಸೇರಿ ಅದನ್ನು ಚೆನ್ನಾಗಿ ಮಾಡಿದ್ದೀರ. ದಕ್ಷಿಣ ಕನ್ನಡದ ಎಲ್ಲ ಆಫೀಸ್ ಬೇರರ್ಸು ಎಲ್ಲರಿಗೂ ಈ ಶ್ರೇಯಸ್ಸು ಅದೇ ಅವ್ರಿಗೆ ಹೋಗ್ತದೆ. ಏನಂದರೆ ನಮ್ಮ ಉದ್ದೇಶ, ನಾನು ದಕ್ಷಿಣ ಕನ್ನಡಿಗರ ಸಂಘದ ಅಧ್ಯಕ್ಷ ಆದಮೇಲೆ ನನಗೆ ದಕ್ಷಿಣ ಕನ್ನಡದವರಂದರೆ ಮುಖ್ಯವಾಗಿರೋದೇ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಜೈನರು, ಇವರೆಲ್ಲರನ್ನು ಸೇರಿಸಿ ಈ ಸಂಘನ ಮುಂದೆ ತಗೊಂಡು ಹೋಗ್ಬೇಕನ್ನೋ ಒಂದೇ ಧ್ಯೇಯೋದ್ದೇಶ ನನಗೆ ಇರೋದು. ಹಾಗಾಗಿ ನಾನೀಗ ಎರಡನೇ ವರ್ಷ ಈಗ ನನಗೆ ಪ್ರಶಸ್ತಿ ಕೊಡ್ತಾ ಇರೋದು. ಲಾಸ್ಟ್ ಇಯರು ಅಷ್ಟೇ, ಒಂದು ಮುಸ್ಲಿಂ, ಒಂದು ಹಿಂದೂ, ಒಂದು ಕ್ರೈಸ್ತ, ಲಾಸ್ಟ್ ಟೈಮ್ ಒಂದು ಲೇಡಿ ಕೊಟ್ಟಿದ್ದು. ಈ ಸರಿ ಲೇಡಿ ಒಬ್ಬರು ಒಪ್ಕೊಳ್ಳಿಲ್ಲ, ಹಾಗಾಗಿ ಇನ್ನೊಬ್ಬರು ಜೆಂಟ್ಸಿಗೆ ಕೊಟ್ಟಿದ್ದೇವೆ. ಈ ರೀತಿ ಎಲ್ಲ ಧರ್ಮರು ಸೇರಿ ಒಂದಾಗಿ ಒಂದು ಈ ಸಂಸ್ಥೆ ಮುಂದೆ ಬರಬೇಕನ್ನೋದು ಒಂದೇ ನನ್ನ ಉದ್ದೇಶ. ಹಾಗೆ ಕರಾವಳಿ ರತ್ನ ಪ್ರಶಸ್ತಿಯನ್ನು ಈ ಸರಿ ನಕರೆ ಸತೀಶ್ ಚಂದ್ರ ಶೆಟ್ಟಿ ಅನ್ನೋರಿಗೆ ಕೊಟ್ಟಿದ್ದೆ. ಕುವೈಟಿಂದ ಪಾಪ ಬೆಳಿಗ್ಗೆ ಬಂದರು ಅವರು, ಪುನಃ ನಾಳೆ ವಾಪಸ್ ಹೋಗ್ತಾರೆ. ಅವರು ಎಷ್ಟು ದೊಡ್ಡ ಹೃದಯದವರಂದರೆ 10,000 ಸ್ಕ್ವೇರ್ ಫೀಟ್ ಒಂದು ಜಾಗವನ್ನೇ ಫ್ರೀಯಾಗಿ ಕೊಡ್ತಾ ಇದ್ದಾರೆ. 67 ವರ್ಷದಿಂದ ನಮಗೆ ಒಂದು ಜಾಗ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಇಲ್ಲಿ ಬೆಂಗಳೂರು. ಸೊ ಹಾಗೆ ನಾವು ಕಷ್ಟಪಟ್ಟು ಅವ್ರನ್ನ ಭೇಟಿ ಮಾಡಿದಾಗ ಖುಷಿಯಿಂದ ಒಪ್ಕೊಂಡ್ರು. ಒಂದು 10,000 ಸ್ಕ್ವೇರ್ ಫೀಟನ್ನು ಇಲ್ಲಿ ನೆಲಮಂಗಲದ ಹತ್ರ ಕೊಡ್ತಾ ಇದ್ದಾರೆ. ಸೊ ಮೆಟ್ರೋ ಹೋಗುತ್ತೆ ಇನ್ನು ಅಂಥ ಜಾಗದಲ್ಲಿ, ಮೆಟ್ರೋದಲ್ಲಿ ಇಳಿದ್ರೆ ಬರೀ 500 ಅಡಿ ನಡಿಬೇಕಷ್ಟೇ, ಅಂಥ ಜಾಗದಲ್ಲಿ ಕೊಡ್ತಾ ಇದ್ದಾರೆ. ಸೊ ಅವರಿಗೆ ಮೊದಲು ಧನ್ಯವಾದ ಹೇಳಿ, ಮತ್ತು ಮೊಹಮ್ಮದ್ ಬ್ಯಾರಿ ಅಂತ, ಸೈಯದ್ ಮೊಹಮ್ಮದ್ ಬ್ಯಾರಿ ಅವರಂತೂ ಬಹಳ ಸಾಫ್ಟ್ ಹೃದಯ ಅದು, ತುಂಬ ಅಂದರೆ ತುಂಬ. ಅವರಿಗೆ ಎಷ್ಟು ಯಾರ ಬಡತನ ನೋಡಲಿಕ್ಕಾಗಲ್ಲ. ಅವರಿಗೆ ಒಂದು ಚಿಕ್ಕ ಮನೆಯಾದರೂ ಮಾಡಿಕೊಡ್ಬೇಕು ಯಾರಿಗೆ ಅವರು, ಪ್ರತಿಯೊಬ್ಬರಿಗೂ ಕಷ್ಟದಲ್ಲಿರೋಗನ್ನೋ ಅಷ್ಟು ದೊಡ್ಡ ಒಂದು ಆಸೆ. ಖಂಡಿತ ಅದು ನೆರವೇರುತ್ತೆ ಅನ್ನೋ ನಾವೆಲ್ಲ ನೀವೆಲ್ಲರೂ ಅವರಿಗೆ ಆಶಯ ಮಾಡ್ತೇವೆ. ಹಾಗೆ ಇವರು ನಮ್ಮ ಸ್ಯಾಂಕ್ಟಿಸ್ ಅಂತ, ಈಲೆ ಸ್ಯಾಂಕ್ಟಿಸ್ ಅವರು ಬಹಳ ದೊಡ್ಡ ಮನುಷ್ಯ, ನೋಡ್ಲಿಕ್ಕೆ ಬಹಳ ಸಿಂಪಲ್ ಇದ್ದಾರೆ, ಎದು ಕರೆದ್ರೆ ಎದುರು ಬರಲ್ಲ ಅಂಥವರು. ಅವರಿಗೆ ಕುವೈಟಲ್ಲಿ ಸತೀಶ್ ಚಂದ್ರ ಶೆಟ್ಟರಿ ಅವರಿಗೇನೆ ಹುರುಪು ಕೊಟ್ಟಿದ್ದು. ಆಮೇಲೆ ದುಬೈಯಲ್ಲಿ, ಇಂಡಿಯಾದಲ್ಲಿ, ಬಾಂಬೆಯಲ್ಲಿ ಎಲ್ಲ ಕಡೆ ಅವರ ಬಿಸ್ನೆಸ್ ಇದೆ. ಬಹಳ ಒಳ್ಳೆಯವರು. ನಮ್ಮ ಸಂಸ್ಕೃತಿ ಅಂದರೆ ಬಹಳ ಇಷ್ಟ ಅವರಿಗೆ. ಮೊನ್ನೆ ನಿಟೋಡಿಯಲ್ಲಿ ಒಂದು ದೊಡ್ಡ ಕಂಬಳ ಮಾಡಿದರು. ಆ ರೀತಿ ಅಂಥವ್ರನ್ನ ನಾವು ಸೆಲೆಕ್ಟ್. ಬೆಂಗಳೂರಲ್ಲಿ ಭಾಳ ವರ್ಷದಿಂದ ಸೌಂದರ್ಯ ಗ್ರೂಪ್ ನಡೀತಾ ಇದೆ, ಎಜುಕೇಷನ್ ಇನ್ಸ್ಟಿಟ್ಯೂಟು ಭಾಳ ಒಂದು ಸಂಸ್ಕೃತಿಗೆ ಅದು ಹೋದವರಿಗೆಲ್ಲ ಸಹಾಯ ಮಾಡೋರು, ಅಂಥವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಮಾಡಿದ್ದೇವೆ. ಸೊ ಹಾಗಾಗಿ ಈಗ 50 ಜನ ಹುಡುಗರಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೀವಿ. ಸೊ ಹಾಗೆ ಅದನ್ನು ಮಾಡಿ ಆಮೇಲೆ ನಮ್ಮ ಪುತ್ತೂರಾಯರು ಭಾಳ ಚೆನ್ನಾಗಿ ಒಂದು ವಿನೋದ ವಿಚಾರ ಮಾಡ್ತಾ ಇದ್ದಾರೆ. ಅದನ್ನು ಎಲ್ಲ ಆದಮೇಲೆ ಎಲ್ಲರೂ ಸಹಭೋಜನ ಮಾಡಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇವೆ. ಧನ್ಯವಾದ.